ಇವರು ಸಾಫ್ಟ್ವೇರ್ಗೂ ಸೈ, ಹೈನುಗಾರಿಕೆಗೂ ಸೈ. ಹೌದು, ಪಾವಗಡ ಪಟ್ಟಣದ ಪೆನಗೊಂಡ ರಸ್ತೆಯ ಮಾರ್ಗದ ರೊದ್ದಂ ಬಳಿ ಇರುವ ಗೌನಿಮಾಕಲಪಲ್ಲಿಯಲ್ಲಿ ಪಿತ್ರಾರ್ಜಿತ ಆಸ್ತಿಯಿಂದ ಯುವ ಸಾಫ್ಟ್ವೇರ್ ಇಂಜಿನಿಯರ್ ಒಬ್ಬರು ದೇಶೀಯ ತಳಿಗಳಿಂದ ಸಮೃದ್ಧಿ ಫಾರ್ಮನ್ನು ಪ್ರಾರಂಭಿಸಿ ಹಾಲು, ಮೊಸರು, ಬೆಣ್ಣೆ, ತುಪ್ಪವನ್ನು ಮಾರಾಟ ಮಾಡುತ್ತಿದ್ದಾರೆ. ಬನ್ನಿ, ಹಾಗಾದರೆ ಅವರ ಅನುಭವನ ನಾವೀಗ ಕೇಳಿ ತಿಳ್ಕೊಳ್ಳೋಣ.
ನನ್ನ ಹೆಸರು ಪ್ರಶಾಂತ್ ರೆಡ್ಡಿ ಅಂತ. ಆ, ನಾನು ಆ್ಯಕ್ಚುಲಿ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು, ಬೆಂಗಳೂರಲ್ಲಿ ಇನ್ನೂ ಕೆಲಸ ಮಾಡ್ತಾ ಇದ್ದೀನಿ.
ಹ್ಞೂ.
ಸೊ ಈ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ನಮ್ಗೆ ಏನಾಯಿತು ಅಂತಂದರೆ, ನಮ್ಮ ಹೊಲ ಜಾಸ್ತಿ ಎಲ್ಲ ಇತ್ತು ನಮಗೆ, ಜಮೀನೆಲ್ಲ ಜಾಸ್ತಿ ಇರೋದ್ರಿಂದ ಏನಾದರೂ ಒಂದು ಮಾಡೋಣ, ವ್ಯವಸಾಯ ಇರೋ ಜಮೀನು, ಪಿತ್ರಾರ್ಜಿತ ಆಸ್ತಿ ಎಲ್ಲ ಏನು ಬಂದಿದೆ, ಎಷ್ಟೊಂದು ಜನ ಜಮೀನು ಇಲ್ಲವರು ಏನೇನೋ ಮಾಡಿ ಎಲ್ಲ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಆ ಥರ ನಾವೇನಕ್ಕೆ ಸುಮ್ಮನೆ ಇರಬೇಕು ಜಮೀನು ಇರೋರು ಅಂತೇಳಿ ಸ್ಟಾರ್ಟ್ ಮಾಡೋಣ ಅಂತ ಹಿಂಗೇಳಿ ನಮ್ಮ ಅಣ್ಣಂದಿರ ಜೊತೆ ಎಲ್ಲ ಡಿಸ್ಕಸ್ ಮಾಡ್ತಾ ಇದ್ವಿ.
ಹಾಂ
ಸೊ ಆವಾಗ ಈ ಥರ ಒಂದು ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ವಿ. ನಮ್ಮ ಜಾಗದ ನಮ್ಮ ಜಾಗದಲ್ಲೇ ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು.
ಓಕೆ, ಎಲ್ಲಿ ಎಲ್ಲಿ ಸರ್ ಇರೋದು ಇದು ಊರು?
ಸೊ
ಎಲ್ಲಿ ಊರು?
ಇದು ಗೋಣಮ್ಯಾಕಲ್ಪಲ್ಲಿ ಅಂತ ನಮ್ಮ ಸ್ವಂತ ಊರಿದು.
ಹಾಂ.
ಇದು ರೊದ್ದಮಿಂದ ಒಂದು ಸಿಕ್ಸ್ ಸೆವೆನ್ ಕಿಲೋಮೀಟರ್ಸ್ ಆಗುತ್ತೆ.
ರೊದ್ದಂ ಮಂಡಲು, ಪೆನುಗೊಂಡ ಪೆನುಗೊಂಡ ತಾಲೂಕು, ಅನಂತಪುರ ಅನಂತಪುರ ಜಿಲ್ಲೆ ಬರುತ್ತೆ.
ರೊದ್ದಂ ಮಂಡಲು, ಪೆನುಕೊಂಡ ತಾಲೂಕು, ಅನಂತಪುರ ಡಿಸ್ಟಿಕ್ ಬರುತ್ತೆ.
ಹಾಂ
ಈಗ ಸತ್ಯಸಾಯಿ ಡಿಸ್ಟ್ರಿಕ್ಟ್ ಆಗಿದೆ.
ಪಾವಗಡಗೆ ಸಿಕ್ಸ್ಟೀನ್ ಕಿಲೋಮೀಟರ್.
ಹಾಂ ಹಾಂ ಹಾಂ
ಹಾಂ, ಸೊ ಆ ಇದು ಡಿಸ್ಟಿಕ್ ಕೆಳಗಡೆ ಬರುತ್ತೆ.
ಹಾಂ.
ಸೊ ಪಾವಗಡದಿಂದ ಒಂದು ಫಿಫ್ಟೀನ್ ಸಿಕ್ಸ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ ನಮ್ಮ ಫಾರ್ಮ್, ಡೈರಿ ಫಾರ್ಮ್.
ಓಕೆ ಸರ್, ಈಗ ಅತಿ ಹೆಚ್ಚು ನಮ್ಮ ಕಡೆ ಈಗ ಜೆರ್ಸಿ ಹಸುಗಳನ್ನ ಸಾಕ್ತಾರೆ, ಹಾಲು ಮಾರಾಟ ಮಾಡ್ತಾರೆ.
ಹಾಂ
ಅದನ್ನು ಬಿಟ್ಟು ನೀವು ಯಾಕೆ ಈ ತಳಿಗೆ ಯಾಕೆ ನೀವು ಬಂದ್ರಿ ಅಂತ?
ಹಾಂ ಈಗ ಜೆರ್ಸಿ ಹಸುಗಳು ಹೆಂಗೆ ಅಂತಂದ್ರೆ, ಆ, ನಮ್ಮ ಪ್ರಕಾರ ಅದೊಂದು ಮಿಲ್ಕಿಂಗ್ ಮಿಷಿನ್ ಇದ್ದಂಗೆ ಜೆರ್ಸಿ, ಆಮೇಲೆ ಹೆಚ್ ಎಫ್ ಇವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಹೆಂಗೆ ಅಂತಂದ್ರೆ, ಈ ಫಾರಿನ್ ಅವರು ಹೈಯೆಸ್ಟ್ ಮಿಲ್ಕ್ ಈಲ್ಡ್ ಬರಬೇಕು ಅಂತೇಳಿ ಎಷ್ಟೊಂದು ಜೆನೆಟಿಕಲ್ ಮ್ಯುಟೇಷನ್ಸ್ ಎಲ್ಲ ಮಾಡಿ ಎಲ್ಲ ಮಾಡಿ ಆ ಒಂದು ತಳಿನ ತಂದಿರೋದು.
ಹ್ಞೂ ಹ್ಞೂ
ಅದು ನಮ್ಮ ಇಂಡಿಯನ್ ಒರಿಜಿನ್ ಅಲ್ವೇ ಅಲ್ಲ, ಜೆರ್ಸಿ ಹೆಚ್ ಎಫ್ ಆಗಲಿ.
ಹಾಂ ಹಾಂ ಹಾಂ
ನಮ್ಮ ಒಂದು ಭಾರತೀಯ ತಳಿಗಳ ವಿಶೇಷ ಏನು ಅಂತಂದ್ರೆ, ಹಾಲು ಕಮ್ಮಿ ಕೊಡುತ್ತೆ, ಬಟ್ ಇದರಲ್ಲಿರೋ ಕ್ವಾಲಿಟಿ ಹಾಲು ನಿಮಗೆ ಹೆಚ್ ಎಫ್ ಜೆರ್ಸಿಲಿ ಸಿಗಲ್ಲ.
ಹ್ಞೂ ಹ್ಞೂ ಅಂದರೆ ಈ ಹಾಲಲ್ಲಿ ಪ್ರೋಟೀನ್ ಪೋಷಕಾಂಶಗಳು ಹೆಚ್ಚಿರುತ್ತಂತೆ.
ಹಾ ಆ, ಇದು ಆಕ್ಚುಲಿ ಏನಂತಾರೆ ಅಂದ್ರೆ, ಈಗ ಒಂದ್ ಸ್ವಲ್ಪ ರಿಸರ್ಚ್ ಎಲ್ಲ ಮಾಡಿ ಎಷ್ಟೊಂದ್ ಜನ ಆ, ಹಾಲಲ್ಲಿ ಇದು ಎ ಟು ಪ್ರೋಟೀನ್ ಇದೆ, ನಮ್ಮ ದೇಸಿ ಹಸುಗಳಲ್ಲಿ ಎ ಟು ಪ್ರೋಟೀನ್ ಇದೆ.
ಹ್ಞೂ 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 ಹ್ಞೂ
ಎ ಒನ್ ಮತ್ತೆ ಎ ಟು ಅನ್ನೋದು ಎರಡು protein structures. So A two protein ಇರೋದ್ರಿಂದ ಹಾಲು ಕುಡಿದಾಗ ಈಗ ಕೆಲವ್ರಿಗೆ ಇಂಡೈಜೆಷನ್ ಆಗೋದು, ಒಂಥರ ಗುಡುಗುಡ ಅನ್ನೋದು ಈ ಥರ ಎಲ್ಲ ಆಗುತ್ತಲ್ಲ, ಅದೆಲ್ಲ ಏನೂ ಇರಲ್ಲ ಈ ಎ ಟು ಪ್ರೋಟೀನಿಂದ.
ಹ್ಞೂ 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 ಹ್ಞೂ
ಆಮೇಲೆ ಇದರಿಂದ ಬಂದಿರೋ ತುಪ್ಪ ಕೂಡ ಗುಡ್ ಕೊಲೆಸ್ಟ್ರಾಲ್ನ ಇನ್ಕ್ರೀಸ್ ಮಾಡುತ್ತೆ.
ಹಾಂ ಹಾಂ ಹಾಂ
ಆ, ಎಷ್ಟೊಂದು ಔಷಧಿ ಗುಣಗಳು ಎಲ್ಲ ಇರುತ್ತೆ. ಅದಕ್ಕೆ ಏನು ಇದು ಇದು ಅಂತಂದ್ರೆ, A one A two protein ಒಂದೇ ಅಲ್ಲ ನಮ್ಮ ದೇಶಿಗಳ ತಳಿಗಳ ವಿಶೇಷತೆ.
ಓಕೆ. ಹ್ಞೂ ಹ್ಞೂ
ಇನ್ನೊಂದು ಇದು ನೋಡಿ, ಈ ಯಾವುದೇ ಒಂದು ಇದೇ ಹಸು ಅಂತಲ್ಲ, ಯಾವ್ದಾದ್ರು ಹಸು ನೀವು ನೋಡಿ, ಆ, ದೇಸಿ ಹಸುಗಳಲ್ಲಿ ಈ ಗೋಪುರ ಇರುತ್ತೆ, ಗೋಪುರ ಇರುತ್ತೆ.
ಹ್ಞೂ ಹ್ಞೂ ಗೋಪುರ, ಎಸ್. ಹಾಂ. ಹ್ಞೂ
ಈ ಗೋಪುರ ಕೆಳ ಮೇಲ್ಗಡೆ ಗೋಪುರ, ಕೆಳಗಡೆ ಇದು
ಹ್ಞೂ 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 ಹ್ಞೂ
ಇದು ತೆಲುಗಲ್ಲಿ ಗಂಗಡೋಲು ಅಂತಂತಾರೆ.
ಹಾಂ ಹಾಂ
ಸೊ ಇದು ಇದು ಇದ್ರೇನೆ ದೇಸಿ ತಳಿ, ಇಲ್ಲ ಅಂತಂದ್ರೆ ದೇಸಿ ತಳಿಗಳು.
ಹ್ಞೂ
ನೀವು ಎಚ್ ಎಫ್ ಜೆರ್ಸಿ ನೋಡಿ, ಯಾವುದಕ್ಕೂ ನಿಮಗೆ ಈ ಗೋಪುರ ಇರೋದೇ ಇಲ್ಲ, ಫ್ಲಾಟ್ ಆಗಿರುತ್ತೆ.
ಹ್ಞೂ
ಈ ಗೋಪುರದ ಒಂದು ವಿಶೇಷತೆ ಏನು ಅಂತಂದ್ರೆ, ಇಲ್ಲಿ ಸೂರ್ಯಕೇತು ನಾಡಿ ಅಂತ ಒಂದು ನಾಡಿ ಕನೆಕ್ಟ್ ಆಗಿರುತ್ತೆ ಇಲ್ಲಿ.
ಹಾಂ
ಅದು ಡೈರೆಕ್ಟ್ ಆಗಿ ಬಂದು ಕೆಚ್ಚಲು ಕನೆಕ್ಟ್ ಆಗುತ್ತೆ.
ಹಾಂ
ಕೆಚ್ಚಲು ಆಮೇಲೆ ಇದು ಗಂಜಲ ಎಲ್ಲ ಏನೆಲ್ಲ ಇದರಲ್ಲಿ ಬರುತ್ತೋ, ಸೂರ್ಯನ ಒಂದು ಕಿರಣಗಳು ಇದ್ರ ಮೇಲೆ ಬಿದ್ದಾಗ ಅದರಲ್ಲಿರೋ ಏನೇನು ಎನರ್ಜಿ ಅಥವಾ ಏನೇನು ಶಕ್ತಿ ಇರುತ್ತೋ ಅದನ್ನೆಲ್ಲ ಹೀರ್ಕೊಂಡು ಹಾಲು ಗಂಜಲದ ಮೂಲಕ ಇದು ನಮಗೆ ಕೊಡುತ್ತೆ.
ಹಾಂ ಹ್ಞೂ ಹ್ಞೂ
ಅಷ್ಟು ಒಳ್ಳೆಯ ಹಾಲು ನಮ್ಮ ದೇಶಿ ತಳಿಗಳು ನಮಗೆ ಕೊಡಬೇಕಾದ್ರೆ ನಾವು ಏನಕ್ಕೆ ಫಾರಿನ್ ತಳಿಗಳನ್ನೆಲ್ಲ ಬೆಳೆಸಿ ಅದನ್ನೆಲ್ಲ ಇದನ್ನ ಮಾಡಬೇಕು?
ಹ್ಞೂ ಹ್ಞೂ
ಏನೋ ಒಂದು ಇದು ಒಂದು ಅದು ಹತ್ತು ಲೀಟ್ರು ಎಂಟು ಲೀಟ್ರ್ ಕೊಡೋ ಜಾಗದಲ್ಲಿ ನಮ್ದೊಂದು ಮೂರು ನಾಲ್ಕು ಲೀಟ್ರೇ ಕೊಡುತ್ತೆ ಒಂದು ಟೈಮ್ಗೆ, ಬಟ್ ಸ್ಟಿಲ್ ಕ್ವಾಲಿಟಿ ಹಾಲು ಬರುತ್ತೆ.
ಹ್ಞೂ ಬರುತ್ತೆ, ಓಕೆ.
ಸೊ ಕುಡಿಯೋದೆಲ್ಲ ಜನ ಯಾವುದೇ ಆಗಲಿ ಕ್ವಾಲಿಟಿ ಇದ್ದಾಗ ಕ್ವಾಂಟಿಟಿ ಕಮ್ಮಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ನಾವು ದೇಸಿ ತಳಿಗಳನ್ನ ಇದು ಮಾಡೋಣ ಅಂತ.
ತಳಿಯನ್ನು ಮಾಡ್ತಾರೆ. ಹ್ಞೂ
ಈ ಥರ ಗೊಬ್ಬರ ನಿಮಗೆ ಇದು ನೋಡಿ, ಈ ಥರ ನೋಡಿ ಇಷ್ಟು ಇದಿರೋದು, ಇದ್ರ ಸ್ಟ್ರಕ್ಚರೇ ಬೇರೆ.
ಹಾಂ ಹ್ಞೂ ಹ್ಞೂ
ನಿಮಗೆ ಹೆಚ್ ಎಫ್ ಜೆರ್ಸಿಲಿ ಈ ಥರ ನಿಮಗೆ ಗೊಬ್ಬರ ಸಿಗೋದೇ ಇಲ್ಲ ನೋಡಿ. ಈ ಥರ ನೋಡಿ, ಈ ಥರ ಲೇಯರ್ಗಳ ಗೊಬ್ಬರ, ಗಂಜಲ, ಆಮೇಲೆ ಬೆಲ್ಲ,
ಹಾಂ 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 ಹ್ಞೂ ಓ ಹೋ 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 ಹಾಂ ಹ್ಞೂ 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 ಹ್ಞೂ
ಹಾಂ ಕಡಲೆ ಹಿಟ್ಟು, ಇವನ್ನೆಲ್ಲ ಮಿಕ್ಸ್ ಮಾಡಿ ಮಾಡ್ತೀವಿ ಇದನ್ನ. ಇದು ಹೆಂಗೆ ಅಂತಂದ್ರೆ ಗಂಜಲ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಲಾಯಿಸ್ಬೇಕು ಫಸ್ಟ್, ಮಿಕ್ಸಿಂಗ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಮಿಲಾಯಿಸಿದ್ಮೇಲೆ ಎವ್ರಿ ಡೇ ಒಂದು ಸ್ವಲ್ಪ ಹೊತ್ತು ಮಿಲಾಯಿಸ್ತಾನೆ ಇರಬೇಕು for one week.
ಹ್ಞೂ
One week ಇದೇ ಥರ ಮಿಲಾಯಿಸ್ತಾ ಇದ್ದಾಗ ಇದೇನಾಗುತ್ತೆ ನೋಡಿ, ಈ ಥರ ಪುಡಿ ಪುಡಿ ಥರ ಬರುತ್ತೆ. ಈಗ ಜಸ್ಟ್ ಲೈಕ್ ಯೂರಿಯಾ ಥರ ಆಗುತ್ತೆ ಇದು.
ಹಾಂ ಹಾಂ ಹಾಂ
ಸೊ ಇನ್ಸ್ಟೆಡ್ ಆಫ್ ಯೂರಿಯಾ ಹಾಕೋ ಬದಲು ಈ ಘನಜೀವಾಮೃತ ಹಾಕಿದಾಗ ಈ ಇದರಿಂದ ನಿಮಗೆ ಸಾಯಿಲ್ ಫರ್ಟಿಲಿಟಿ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಓಕೆ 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 ಹ್ಞೂ
ಸೊ ಒಳ್ಳೆ ಬೆಳೆ ಬರುತ್ತೆ. ಸೊ ಈಗ ದೇಸಿ ತಳಿಗಳು ಬರೀ ಮೂರು ಲೀಟ್ರ್ ನಾಲ್ಕು ಲೀಟ್ರ್ ಹಾಲು ಕೊಡುತ್ತೆ ಹೆಂಗಪ್ಪ ನೀವು ಅಂತಂದ್ರೆ ಅದಲ್ಲ, ಹಾಲು ಉಪಯೋಗಕಾರಿ, ಅದರಿಂದ ಬರೋ ಗಂಜಲ, ಗೊಬ್ಬರ, ಪ್ರತಿಯೊಂದು ಅಂಶನೂ ತುಂಬ ಒಳ್ಳೆ ಉಪಯೋಗಕಾರಿಯಾದಂಥ ಪದಾರ್ಥಗಳಿವೆಲ್ಲ.
ಹ್ಞೂ ಹ್ಞೂ ಓಕೆ.
ಹೌದು, ಹಾಲನ್ನ ನಾವು ಹಂಡ್ರೆಡ್ ರುಪೀಸ್ ಇಟ್ಟಿದ್ದೀವಿ ಪರ್ ಲೀಟರು.
ಹಾಂ ಹಾಂ ಒಂದು ಲೀಟ್ರ್, ಓಕೆ. ಹಾಂ
ಹಾಂ, ಡೋರ್ ಡೆಲಿವರಿ ಮಾಡಬೇಕು ಅಂದರೆ ಒಂದು ಹತ್ತು ಜನ ಇದ್ದರೆ ಸೇಮ್ ರೇಟ್ಗೆ ಕೊಡ್ತೀವಿ.
ಹಾಂ
ಅಥವಾ ಒಬ್ಬರು ಇಬ್ಬರು ಒಂದು ಒಂದು ಸ್ವಲ್ಪ ಡಿಸ್ಟೆನ್ಸಲ್ಲಿದೆ ಅವ್ರಿಗೆ ಮಾತ್ರ ಕೊಡಬೇಕು ಅಂದಾಗ ಒಂದು ಇನ್ನೊಂದು ಹತ್ತು ಹದಿನೈದು ರೂಪಾಯಿ ಜಾಸ್ತಿ ಆಗ್ಬೋದು, ಡಿಪೆಂಡಿಂಗ್ ಅಪಾನ್ the ಇದು ಡಿಸ್ಟೆನ್ಸು ಅದ್ರ ಮೇಲೆ.
ಹಾಂ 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 ಟ್ರಾನ್ಸ್ಪೋರ್ಟು ಎಲ್ಲ. ಹಾಂ
ಇನ್ನು ಮೊಸರು ಬೇಕಾದ್ರೆ ಮೊಸರು ಕೊಡ್ತೀವಿ.
ಹಾಂ
ಮೊಸರು ಒಂದು ಎಂಬತ್ತು ರೂಪಾಯಿ ಆಗುತ್ತೆ ಲೀಟರು.
ಓಕೆ ಓಕೆ
ಆಮೇಲೆ ಇದು ತುಪ್ಪ ನಮ್ಮದು ಮೂರು ಸಾವಿರ ರೂಪಾಯಿ ಆಗುತ್ತೆ ಒಂದು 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 ಲೀಟ್ರ್ ತುಪ್ಪ.
ಒಂದು ಲೀಟ್ರ್ ಒಂದು ಲೀಟ್ರ್ ತುಪ್ಪ. ಹಾಂ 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 ಹ್ಞೂ
ಹಾಂ, ಅದು ಏನಕ್ಕೆ ಅಂತಂದರೆ ನಾವು ಒಂದು ಲೀಟ್ರ್ ನಮಗೆ ತುಪ್ಪ ಬರಬೇಕು ಅಂತಂದರೆ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಲೀಟರ್ ಹಾಲು, ಡಿಪೆಂಡಿಂಗ್ ಅಪಾನ್ ಅದೇ ಕ್ಲೈಮೇಟ್ಸ್.
ಹ್ಞೂ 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 ಹಾಂ
ಲೈಕ್ ಈಗ ಸಮ್ಮರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ವಿಂಟರಲ್ಲಿ ಒಂದು ಸ್ವಲ್ಪ ಕಮ್ಮಿ.
ಹಾಂ ಹಾಂ.
ಈ ಥರ ಚೇಂಜ್ ಆಗ್ತಾ ಇರುತ್ತೆ. ಬಟ್ ಆವ್ರೇಜ್ ಒಂದು ತರ್ಟಿ ಲೀಟರ್ಸ್ ಅಂದ್ಕೊಂಡ್ರು ನಮಗೆ ಒಂದರಿಂದ ಒಂದು ಲೀಟ್ರ್ ಮೇಲೆ ಒಂದು ನೂರು ಎಮ್ ಎಲ್ ಇನ್ನೂರು ಎಮ್ ಎಲ್ ತುಪ್ಪ ಸಿಗುತ್ತೆ ನಮಗೆ.
ಹ್ಞೂ ಹ್ಞೂ
ಅದನ್ನು ನಾವೇನು ಮಾಡ್ತೀವಿ ಅಂದರೆ ಹಾಲನ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ಅದಕ್ಕೆ ವೆಪ್ಪ ಹಾಕ್ಬಿಟ್ಟು ಮೊಸರು ಮಾಡಿ ಆ ಮೊಸರನ್ನ ನಾವು ಬಿಲೋನಾ ಮೆಥಡ್ ಅಂತ ಅಂತಾರೆ.
ಹ್ಞೂ ಹ್ಞೂ
ಈಗ ಎಲ್ಲ ಜಾಸ್ತಿ ಜನ ಮಾಡ್ತಾನೂ ಇದ್ದಾರೆ ಇದನ್ನು.
ಓಕೆ.
ಬಿಲೋನಾ ಮೆಥಡ್ ಅಂತಂದರೆ ಈಗ ಹಳೆ ಕಾಲದಲ್ಲಿ ಈ ಥರ ಲೆಫ್ಟ್ ಆ್ಯಂಡ್ ರೈಟ್ ಈ ಥರ ಚರ್ನ್ ಮಾಡ್ತಾ ಇದ್ವಲ್ಲ, ಅದನ್ನು ನಾವು ಒಂದು ಮಿಷಿನ್ ತಂದಿದ್ದೀವಿ ಗುಜರಾತಿಂದ.
ಹಾಂ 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 ಹಾಂ
ಸೊ ಆ ಮಿಷಿನ್ನ ಯೂಸ್ ಮಾಡಿಕೊಂಡು ಅದ್ರ ಸಹಾಯದಿಂದ ಬೆಣ್ಣೆ ತೆಗಿತೀವಿ.
ಓಕೆ. ಹಾಂ, ಹೇಳಿ ಸರ್.
ಸೊ ಆಮೇಲೆ ಆ ಮೊಸರಾದ್ಮೇಲೆ ನಾವು ಅದನ್ನು ತಗೊಂಡ್ಬಂದು ಇದು ಬಿಲೋನಾ ಮಥಾನಿ, ಇದು ವೇದಿಕ್ ಬಿಲೋನಾ ಮಿಷಿನ್ ಅಂದ್ಬಿಟ್ಟು ಇದು ಗುಜರಾತಿಂದ ತರಿಸಿದೀವಿ.
ಹ್ಞೂ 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 ಓಕೆ.
ಗಿರ್ ಗೋ ಜತನ್ ಸಂಸ್ಥಾನ ಅನ್ನೋರ್ ಕಡೆಯಿಂದ ತರಿಸಿದೀವಿ.
ಹ್ಞೂ
ಅವ್ರದ್ದು ದೊಡ್ಡ ಗಿರ್ ಗೋಶಾಲೆ ಇದೆ.
ಓಕೆ.
ಸೊ ಅವ್ರ ಹತ್ರದಿಂದ ತರಿಸಿದೀವಿ. ಇದು ಇದು ಫಿಫ್ಟಿ ಲೀಟರ್ಸ್ ಕೆಪಾಸಿಟಿ ಇರುವಂತ ಒಂದು ಮಥಾನಿ ಮಿಷಿನ್.
ಹ್ಞೂ ಹ್ಞೂ.
ದೇಸಿ ಹಸುಗಳು ನಮ್ಮ ಸ್ಥಳೀಯ ಭಾರತೀಯ ಹಸುಗಳಾಗಿವೆ. ಅವುಗಳು ಉತ್ಪಾದಿಸುವ ಹಾಲಿನ ಪೌಷ್ಟಿಕಾಂಶದ ಮೂಲಕ್ಕಾಗಿ ಬಹಳ ಜನಪ್ರಿಯವಾಗಿವೆ. ಸಾಂಪ್ರದಾಯಿಕ ಬಿಲೋನ ವಿಧಾನದ ಮೂಲಕ ಏಟು ಹಾಲಿನಿಂದ ತೆಗೆದ ಟೇಸ್ಟಿ ಮತ್ತು ಆರೋಗ್ಯಕರ ಹಸುವಿನ ತುಪ್ಪ, ಸಾವಯವ ದೇಸಿ ಹಸುವಿನ ತುಪ್ಪವನ್ನು ಸೇವಿಸುವ ಮೂಲಕ ಹಲವಾರು ಆರೋಗ್ಯಕ್ಕೆ ಪ್ರಯೋಜನಗಳಾಗಿವೆ. ತಾಜಾ ಮತ್ತು ರಾಸಾಯನಿಕ ಮುಕ್ತ ಹಸಿರು ಮೇವನ್ನು ಈ ಒಂದು ಗೋವುಗಳಿಗೆ ನೀಡಲಾಗುತ್ತದೆ. ಗುಣಮಟ್ಟದ ಸಾವಯವ ಏಟು ಹಾಲು ನೀಡಲಾಗುತ್ತಿದೆ. ಬನ್ನಿ ಹಾಗಾದರೆ ಈ ಒಂದು ಸಾಫ್ಟ್ವೇರು ಮತ್ತು ರೈತರೂ ಆಗಿರುವ ಸಮೃದ್ಧಿ ಫಾರ್ಮ್ನ ರೈತರಿಗೆ ನಾವು ಸಪೋರ್ಟ್ ಮಾಡೋಣ. ಬೆಣ್ಣೆ, ಹಾಲು, ತುಪ್ಪವನ್ನು ಕೊಂಡುಕೊಡೋಣ. ನಮ್ಮ ದೇಶೀಯ ತಳಿಗಳ ಗೋವುಗಳನ್ನು ಸಂರಕ್ಷಿಸೋಣ. ಇಲ್ಲಿಗೆ ನಮ್ಮ ಇದರ ವಿಶೇಷ ಸಂಚಿಕೆ ಮುಕ್ತಾಯಗೊಳಿಸಲಾಗುತ್ತಿದ್ದು, ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ PAVAGADA POWER NEWS ಎಂದು ಟೈಪ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ಗೊಳಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.